ದಂಡವನೋರಿ ವೇಗದೆ.
ವೃಷಭ ವೃಷಭ
ನಡು ನಡುಗಿ ಕಳಪತಿಯು ಭೀತಿಯೋಳು, ನಡು ನಡುಗಿ ನಡು ನಡುಗಿ ನಡು ನಡುಗಿ ನಡು ನಡುಗಿ ಕಳಪತಿಯು ಭೀತಿಯೊಳುಡನೆ ಗುರುಪದ ಕೆರಗೆ ದೈನ್ಯರೇ, ಗುರುಪದ ಕೆರಗೆ ದೈನ್ಯದ ತೃಣದ ಆಸನ ಇದು ಬದಿಯೋ ತರಸಿತೇಕೆ ಓ ನಡು ನಡುಗಿ ಸೈನ್ಯ ವಂದಿಸಿಕೊಳ್ತಾ ಇದ್ದೇನೆ ಗುರುಗಳೇ.
ಸಾಕಲ್ಲ ದೊಡ್ಡ ಸಾಕಲ್ಲ
ಸಾಕಿನ ದೂರ್ತನಿಂದ ಗುರುವಾಗಿ ಪಾಕನಾದಿನ ಮಾನ ಮರ್ಯಾದೆ ನೀಗಿ, ಪಾಕನಾದಿನ ಮಾನ ಮರ್ಯಾದೆ ನೀಗಿ ಸಾಕಿನ ಧೂರ್ತ ಸಾಕಿದ.
ಸಾಕಲ್ಲ ಧೂರ್ತ ಸಾಕಲ್ಲ. ನಡ ನಡುಗುತ್ತಾ ನಡ ನಡುಗುತ್ತಾ ಒಂದು ಅತಿ ಏನೇ ಧೂರ್ತ ಲಕ್ಷಣವೆನ್ನುವ ಹಾಗೆ ನಮಸ್ಕರಿಸುವುದಕ್ಕೆ ಮುಂದಾಗುತ್ತಾ ಇದ್ದೆ. ಏಯ್! ನಿನ್ನೊಬ್ಬ ಧೂರ್ತ ಎನ್ನುವುದು ನನಗೆ ಈಗ ಅರ್ಥ ಆಗಿ ಹೋಯಿತು. ನಯವಂಚಕ ನೀನು. ಆ ಹೊತ್ತು ದೇವಲೋಕಕ್ಕೆ ಹೋಗಬೇಕು ಅಂತ ನಾನು ಕಾಯ್ತಾ ಇದ್ದೆ. ಹೋಗದೆ ನಿನ್ನ ಸಹವಾಸ ಮಾಡಿ ಲೋಕನಾಗಿ ಬಿಟ್ಟ. ಇನ್ನು ತಡ ಮಾಡುವುದಲ್ಲ, ನಾನು ದೇವಲೋಕಕ್ಕೆ ಹೋಗ್ತೇನೆ.
ಗುರುರಾಯ ಅರಿಯೇ ನಿನ್ನ ಗುರುರಾಯ ಅರಿಯೇ ನಿನ್ನ ಆತ್ಮಜೆಯಳನು ಪರಿಸಿ ಕೂಪದೊಟ್ಟಿ ಅಂದ ಕೇಳಿದೆನು, ಪರಿಸಿ ಕೂಪದೊಳಗೆ ಅಂದ ಕೇಳಿದೆನು, ಪರಿಸಿ ಕೂಪದೊಳಗೆ ಅಂದ
ನಮ್ಮ ಸರ್ವನಾಶಕ್ಕೆ ಸಜ್ಜು ಹೊಡಿತೀನಿ.
ಸಿಟ್ಟಾಗಬಾರದು. ತಾವು ಕಣ್ಣಿನಲ್ಲಿ ಕೆಂಡ ಗುಂಡೆಯನ್ನ ಸೂಸುತ್ತಾ ಇದ್ದೀರಿ, ಉಪ್ಪನ್ನ ಗಂಟಿಕ್ಕಿದ್ದೀರಿ, ರೌದ್ರಾವೇಶ ಭರಿತರಾಗಿದ್ದೀರಿ, ಒಮ್ಮಿಂದೊಮ್ಮೆಲೆ ಕೂಗುತ್ತಾ ಇದ್ದೀರಿ.
ಹಾ ಹ್ಮ್ ಹಾ ಹ್ಮ್ ಹಾ ಹಾ
ನಿಮಗೆ ಸಿಟ್ಟು ಬಂದಿದೆ ಅನ್ನೋದು ಸ್ಪಷ್ಟ ನನಗೆ ಅರ್ಥ ಆಗಿ ಘಟ ಘಟನೆ ನಡುಗುತ್ತಾ ಬಂದವನ.
ಓಹೋ ಹಾ
ಹೆಚ್ಚೇನು ನಮ್ಮ ಕರ್ಪೂರ ವಂಶವನ್ನ ಉದ್ಧರಿಸಿದವರು ತಾವಿದ್ದೀರಿ.
ಹಾ ಹಾ
ಸಂಸ್ಕಾರವೇ ಇಲ್ಲದಂತ ನಮಗೆ ಒಂದು ವಿಭಾಗದ ಸಂಸ್ಕಾರವನ್ನು ಕೊಟ್ಟು ಹೀಗೇ ಬದುಕಬೇಕು, ಯಾವ ಭಯವೂ ನಿಮಗೆ ಬೇಡ ಎನ್ನುವುದಾಗಿ ತೋರಿಸಿಕೊಟ್ಟವರು ತಾವಿದ್ದೀರಿ.
ಹ್ಮ್ ಹಾ ಹ್ಮ್
ನಮ್ಮನ್ನ ಉದ್ಧರಿಸಿದಂತ ನೀವೇ ಒಂದು ರೀತಿ ಕೆಂಡ ಕಾರುತ್ತಾ ಇದ್ದೀರಿ ಅಂತಾದ್ರೆ ಏನೋ ಒಂದು ಅನ್ಯಾಯ ಆಗಿದೆ, ಏನೋ ಒಂದು ತಪ್ಪು ನಮ್ಮಿಂದ ಆಗಿದೆ ಅನ್ನೋದು ಸ್ಪಷ್ಟ ಅರ್ಥ ಆಗಿದೆ.
ಹಾ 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 ಹಾ
ಏನು ಎನ್ನುವುದು ಗೊತ್ತಾಗಲಿಲ್ಲ. ಆ ಒಂದು ದೇವಲೋಕಕ್ಕೆ ಹೊರಟಂತ ಹೊತ್ತಿನಲ್ಲಿ ನಿಮ್ಮ ಕಾಲಿಗೆ ಬಿದ್ದು ನಿಮ್ಮನ್ನ ಕರೆತಂದವ ನಾನಿದ್ದೇನೆ, ಇವತ್ತು ಮತ್ತೆ ಹೊರಟು ನಿಂತೇನೆ ಎನ್ನುವುದಾಗಿ ಆಡ್ತಾ ಇದ್ದೀರಿ ಅಂತಾದ್ರೆ ಆ ಮಾತೊಂದು ಆಡಬೇಡಿ.
ಹಾ ಹಾ ಹಾ
ಅದು ನಡೆದದ್ದು ಏನು ಅಂತ ನನಗೆ ಗೊತ್ತಾಗಲಿಲ್ಲ.
ಎಲ್ಲವೋ ಮಾಡಿ ಏನೋ ಮಾಡದೇ ಇದ್ದವನಾಗಿ ನಾಟಕ ಮಾಡ್ತಾ ಇದ್ದೀಯಲ್ಲ ನೀನು.
ಹ ನಾನ ಗುರುಗಳೇ,
ಏ, ನೀನೊಬ್ಬನೇ ಅಲ್ಲ, ನೀನು ಹೇಳಿಕೊಟ್ಟ ಕಾರಣದಿಂದಲೇ ನಿನ್ನ ಮಗಳು ಆ ರೀತಿಯ ಕೃತ್ಯವನ್ನು ಮಾಡುವುದಕ್ಕೆ ಮುಂದಾಗುತ್ತಾ ಇದ್ದಾಳೆ.
ನನ್ನ ಮಗಳ ಇಲ್ಲ ಗುರುಗಳೇ,
ಗೊತ್ತಾಗ್ಲಿಲ್ಲ ನಿನಗೆ? ನಿನ್ನ ಮಗಳಿದ್ದಾಳೆ ಈಗ ನಿಮ್ಮ ಮನೆಯಲ್ಲಿ?
ಈಗ ಅರಮನೆಯಲ್ಲೇ ಇದ್ದಾಳೆ.
ಹೌದಾ?
ಹೌದು.
ಹಾಗಿದ್ರೆ ಎಲ್ಲಿ ಹೋಗಿದ್ರು ಅವಳು?
ಹಾ, ನನ್ನಿಂದ ಅಪ್ಪ ವನವಿಹಾರ ಮಾಡಿ ಬರ್ತೇನೆ ಅಂತ ಹೇಳಿ ಹೋಗಿದ್ದು.
ಅದು ಗೊತ್ತುಂಟು ತಾನೆ?
ಹೌದು.
ವನವಿಹಾರಕ್ಕೆ ನನ್ನ ಮಗಳ ಜೊತೆಯಲ್ಲಿಯೇ ಹೋದವಳು.
ಅಯ್ಯೋ ಗುರುಗಳೇ, ಹೌದು, ದೊಡ್ಡ ವಿಷಯ ಇತ್ತು. ಯಾವಾಗಲೂ ಅವ್ರು ಒಟ್ಟಾಗಿಯೇ ಹೋಗುವುದು.
ಹೌದು
ಅವಳು ಹೊರಟು ಅಂತಾಗ ದೇವಯಾನಿ, ದೇವಯಾನಿ ಹೊರಟು ಅಂತ ಆದಾಗ
ಹೌದು, ಇಬ್ರು ಹೋದದ್ದು ಹೌದು.
ಹೌದು.
ಹೋದ ಬಳಿಕ ಕಾಡಿನಲ್ಲಿ ನನ್ನ ಮಗಳನ್ನು ಬಾವಿಗೆ ದೂಡಿ ನಿನ್ನ ಮಗಳ ಮನೆಯಲ್ಲಿ ಸೇರಿಕೊಂಡಿದ್ದಾಳೆ.
ಹಾ,
ಆದ್ದರಿಂದ ನಿಮ್ಮ ವಂಶವೇ ನಿರ್ವಂಶವಾಗಿ ಹೋಗಬೇಕು.
ಇಂಥ ಪರಾಧವ ಗೈದೆನ್ನ ಸುತೆಗೆ ಎಂತ ವೀರೋ ಹಾಗೆ.
ಏನೋ ಅಚಾತುರ್ಯ ನಡೆದಿದೆ, ಇದಕ್ಕೆ ಕಾರಣೀಕರ್ತ ನಾನು.
ಹ್ಮ್ ನೀನೇ ಹೇಳ್ಕೊಟ್ಟದ?
ನಿಮ್ಮ ಮಗಳನ್ನ ಕೂಪಕ್ಕೆ ತಳ್ಳುವ ಅಥವಾ ಕೊಲ್ಲುವ ಪ್ರಯತ್ನ ಮಾಡು ಎನ್ನುವುದಾಗಿ ಮಗಳಿಗೆ ನಾನೇ ಹೇಳಿಕೊಟ್ಟದ್ದು ಅಂತ ಭಾವಿಸಿದ್ರ?
ಹೇಳ್ಕೊಟ್ಟವಳು ಅಲ್ಲದ ಮಾತಾಡು, ಇಲ್ಲದ್ರೆ ಯಾಕೆ ಹಾಗೆ ಮಾಡ್ತಾಳೆ ಅವಳು?
ಇಲ್ಲ ಗುರು, ಯಾವ ಕಾರಣಕ್ಕೂ ಆ ರೀತಿ ಬಯಸುವ ನಾನಲ್ಲವೇ ಅಲ್ಲ.
ಹಾ
ಯಾಕೆ ನಮ್ಮನ್ನ ಉತ್ತರಿಸಿದವರು ಅಂದ್ರೆ ನಿಮ್ಮ ಮಗಳು ಹೇಗೋ ನನ್ನ ಮಗಳು, ನನ್ನ ಮಗಳು ಹೇಗೋ ನಿಮ್ಮ ಮಗಳು ಎನ್ನುವುದಾಗಿ ಭಾವಿಸ್ತಾ ಇದ್ದದ್ದು.
ಹಾ
ಹೆಚ್ಚೇನು ಯಾವಾಗಲೂ ನೀವು ನೋಡ್ತಾ ಇದ್ದದ್ದಲ್ವ ನಾವಿದ್ದದ್ದು ಹೇಗೆ ಎನ್ನುವುದಾಗಿ.
ಹ್ಮ್
ಇವತ್ತೆಂದು ಅವಳಿಂದ ಅಚಾತುರ್ಯ ನಡೆದಿದೆ ಎಂಬಲ್ಲಿಗೆ ಅದಕ್ಕೆ ಕಾರಣೀಕರ್ತ ನಾನು ಎನ್ನುವುದಾಗಿ ಆಡ್ತಾ ಇದ್ದಲ್ಲ ಗುರುಗಳೇ.
ಹಾ ಅಲ್ಲದೆ ಮತ್ತೇನು?
ಅದರಲ್ಲೂ ಶಾಪ ಕೊಟ್ಟು ನಿಮ್ಮನ್ನು ಸರ್ವನಾಶ ಮಾಡುತ್ತೇನೆ.
ಹಾ ಹೌದು.
ಗುರುಗಳೇ, ಅಪರಾಧ ಆಗಿದೆ ಅನ್ನೋದು ಸ್ಪಷ್ಟ.
ಹಾ
ಯಾಕಂತಂದ್ರೆ ನೀವು ಅಥವಾ ನಿಮ್ಮ ಮಗಳು ಖಂಡಿತ ಸುಳ್ಳು ಹೇಳ್ತೀರಿ ಅಂತ ಅಲ್ವೇ ಅಲ್ಲ.
ಹಾ
ಆದ್ರೆ ಅದಕ್ಕೆ ಕಾರಣೀಕರ್ತ ನಾನಲ್ಲ.
ಹ್ಮ್ ಹ್ಮ್
ಆದ್ರೂ ಹೇಳ್ತೇನೆ ಕೇಳಿ, ನನ್ನ ಮಗಳು ಈ ಕೃತ್ಯವನ್ನು ಎಸಗಿದ್ದಾಳೆ ಅಂತ ಆದ್ರೆ ಅವಳಿಗೆ ಎಂತ ಶಿಕ್ಷೆ ಕೊಡಬೇಕು ಅಂತ ನೀವು ಹೇಳಿ, ಆ ಶಿಕ್ಷೆಯನ್ನ ಮಗಳು ಎನ್ನುವ ಯಾವ ಕನಿಕರವೂ ಇಲ್ಲದೆ ಅವಳಿಗೆ ಆ ಶಿಕ್ಷೆಯನ್ನು ನಾನು ನೀಡ್ತೇನೆ.
ಹಾ ಹಾ ಹ್ಮ್ ಹ್ಮ್
ಆದ್ರೆ ಬಿಟ್ಟೋಗುವ ವಿಚಾರ ಮಾತ್ರ ನನಗೆ ನೀವು ಬಿಟ್ಟು ಹೋದ್ರೆ ಮತ್ತ ಯಾವ ಕಾರಣಕ್ಕೂ ಆಗ್ಲಿಕ್ಕಿಲ್ಲ.
ಹಾ ಹೌದು ಹೌದು ತಾನೆ. ಹಾ,
ಮತ್ತೆ
ಆಗ್ಲಿಕ್ಕಿಲ್ಲ ಅಂತ ತಾನೇ ಸುಧಾರಿಸ್ತೇನೆ ಅಂತ ಹೇಳುದಲ್ಲ ನೀವು. ನೀವು ಬಿಟ್ಟರೆ ನಾವು ಸುಧಾರಿಸ್ತೇನೆ ಅಂತ ಹೇಳುದಂತದ್ದ
ಅದು ನೀವು ಕ್ರಮ ಗುರುಗಳೇ.
ಇಲ್ಲದೆ ನಮ್ಗೆ ಗೌರವ ಇಲ್ಲ ಅಂತ ಆದ ಬಳಿಕ ಮತ್ತೆ ನಾವು ಯಾಕೆ ಇರ್ಬೇಕಿಲ್ಲಿ? ಹಾ ಹಾ
ಗುರುಗಳೇ, ನೀವು ತಿಳಿದಿದ್ದೀರಿ, ಇಲ್ಲಿ ಕೆಲವೊಂದು ಸಂದರ್ಭದಲ್ಲಿ ಬಹಳ ಸಲಿಗೆಯಿಂದ ಇದ್ದಂತ ಹೊತ್ತಿನಲ್ಲಿ ಗೌರವ ಕೊಡುವುದು ಕಡಿಮೆ ಆಗುತ್ತದೆ.
ಹಾ
ನೀವೇನು ಮಾಡಬೇಕು?
ಹಾ
ಇದೇ ರೀತಿ ಸಿಟ್ಟಾಗಬೇಕು.
ಹಾ ಹಾ ಹಾ
ಅಲ್ಲದೆ ಹೋದ್ರೆ ಎಲ್ಲ ನೆಲಗುಡ್ದು ಒಳಗಾರೆ
ಈಗ ಸಿಟ್ಟು ಮಾಡ್ಕೊಂಡ್ರೆ ಗೌರವ ಹೆಚ್ಚು ಸಿಗ್ತದ.
ಖಂಡಿತ ಸಿಗ್ತದೆ.
ಹಾ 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 ಹಾ
ಆ ನೆಲೆಯಲ್ಲಿ ಆದ್ರೆ ನೀವು ಬಿಟ್ಟು ಹೋಗುದು ಮಾತ್ರ ಹೇಳುದು,
ಹಾ ಹಾ ಬಿಟ್ಟು ಬಿಟ್ಟು ಹೋಗ್ಲಿಕ್ಕಿಲ್ಲ.
ಅದೊಂದು ಮಾತಾಡಬಾರ್ದು. ಯಾಕೆ ಎಲ್ಲವನ್ನ ಸುಧಾರಿಸುವವ ನಾನಿದ್ದೇನೆ.
ಬಿಟ್ಟು ಹೋಗುವುದಿದ್ರು ನಿಮ್ಗೆಲ್ಲ ಕಲಿಸಿ ಹೋಗ್ತೇನೆ ನಾನು.
ಆ ಗುರುಗಳೇ, ಆ ಮಾತಾಡ್ಬೇಕು
ಹಾ, ನಾನು ನಾನು ಒಬ್ಬರೇ ಹೋಗುದಿಲ್ಲ, ಮತ್ತೆ ನಾನು ಒಬ್ಬರೇ ಹೋಗುದಿಲ್ಲ.
ಅಂದ್ರೆ ಅದು ಅದಕ್ಕೆ ಹೇಳ್ತಾ ಇದ್ದದ್ದು
ನಮ್ಮ ಆಶ್ರಮದಲ್ಲಿ ಯಾರ್ಯಾರಿದ್ದಾರೆ ಅವ್ರನ್ನೆಲ್ಲ ಕರ್ಕೊಂಡು ಹೋಗ್ತೇನೆ ನಾನು.
ಗುರುಗಳೇ.
ಹಾ ಹಾ ಹ್ಮ್
ಆ ಮಾತಾಡಬಾರ್ದು. ಏನೋ ತಪ್ಪು ನಡೆದು ಹೋಗಿದೆ, ನಡೆದ ತಪ್ಪಿಗೆ ಶಿಕ್ಷೆ ಏನಾಗಬೇಕು ಅಂತ ಹೇಳಿ ನಿಮಗೆ ಏನಾಗಬೇಕು ಸರಿ ಮಾಡಿಕೊಡ್ತೇನೆ.
ಹಾ ಶಿಕ್ಷೆಯೋ ರಕ್ಷೆಯೋ, ಶಿಕ್ಷೆಯೋ ರಕ್ಷೆಯೋ ನಾನು ಹೇಳುವುದಿಲ್ಲ,
ಬಿಟ್ಟೋಗು ವಿಚಾರ ಹೇಳಿ. ನನ್ನ
ಮಗಳೇ ಹೇಳ್ಬೇಕ.
ಅಂದ್ರೆ ಅವಳು ಎಲ್ಲಿ ಎಲ್ಲಿದ್ದಾಳೆ
ಕಾಡು ಪ್ರದೇಶದಲ್ಲಿ ಇದ್ದಾಳೆ, ಆಶ್ರಮಕ್ಕೆ ಬರುವುದಿಲ್ಲ ಅಂತ ನೀನು ಬಂದು ಕ್ಷಮೆ ಕೇಳ್ಬೇಕಂತ.
ಈಗ? ಆಶ್ರಮಕ್ಕೆ ಬರಲೇ ಇಲ್ವಾ? ಯಾಕಂದ್ರೆ ಅವಳೆಲ್ಲ ಕ್ಷಮೆ ಕೇಳೋದು ಅಂದ್ರೆ ತಪ್ಪಾಗಿದೆ ಎನ್ನುವ ಕಾರಣಕ್ಕೆ.
ಹೌದೌದು, ತಪ್ಪಾಗಿದೆ ನಿಮ್ಮಿಂದ.
ಗುರುಗಳೇ, ಈಗ ನೀವು ಅಥವಾ ನಿಮ್ಮ ಮಗಳ ಕಾಲಿಗೆ ಬೀಳುವುದು ಅಥವಾ ಕ್ಷಮೆ ಕೇಳುವುದು ತಪ್ಪು ನಡೆದಿದೆ ಎಂಬಲ್ಲಿಗೆ ಕೇಳಿದ್ರೆ ಅಪರಾಧ.
ಏನು? ಹಾ, ನನ್ನ ಕಾಲಿಗೆ ಬೀಳದೆ ಇದ್ರು ನಾ ಬೇಸರಿಸುವುದಿಲ್ಲ.
ನನಗೆ ಗೊತ್ತು ಗುರುಗಳೇ, ಮಗಳಿಗೆ ಯಾವಾಗಲೂ ಯಾವಾಗಲೂ ಅನ್ಯಾಯ ಆಗದೆ ಹೋದಾಗ ನೋಡಿಕೊಳ್ಳುವುದು.
ಹೌದಾ? ನನ್ನ ಮಗಳ ಕಾಲಿಗೆ ಮಾತ್ರ ಬೀಳು. ನನ್ನ ಮಗಳಿಗೆ ಸಿಟ್ಟು ಬಂದಿರ್ತಲ್ಲ, ಮತ್ತೆ ಮತ್ತೆ ನಾವು ಸರಿ ಹಾ
ಆಗಲಿ ಗುರು, ಎಲ್ಲಿದ್ದಾರೆ ಹೇಳಿ, ಎಲ್ಲಿವರೆಗೆ ನಾನು ಬರ್ತೇನೆ.
ಚಂದದಿ ಜೊತೆ ಕೂಡಿ ಖಳಪತಿ ಬಂದನ್, ಖಳಪತಿ ಬಂದ ಉದ್ಯಾನದಲ್ಲಿ ಕುಳಿತೀಗ ಗುರು ಜಗವಿನ.
ಎಂತ ಇದು ಮಂಜುಗುಣಿ ತೇರ ಇಡುಗುಂಜಿ ತೇರ? ಬಂದ ಚಂದ ನೋಡಿದ್ರ ಆ ತೇರು
ಇಡುಗುಂಜಿ ತೇರು ಹಾಗಲ್ಲ, ಮಂಜುಗುಣಿ ತೇರು ಹಾಗೆ. ಅದು ಅದು ಬಹಳ ದೊಡ್ಡದು.
ಎಲ್ಲಿ ಬಾರಿ ಹಿಗ್ಗುತ್ತ ಬರುದು.
ಹೌದೌದು.
ಯಾರ ಮುಂದೆ ಹೇಗ್ ಬರ್ಬೇಕಂತ ಗೊತ್ತಿಲ್ದಿದ್ದವ್ರ ಕಡೆಯೆಲ್ಲ ಇದ್ದಾವೆ.
ಹಾ,
ಹಾ, ಗುರುಗಳ ಮುಂದೆ ಹಾಗ ಎದೆ ಒಪ್ಪಿಸ್ಕೊಂಡು ಬರುದಾ?
ಅದ ತಗ್ಗಿ ಬಗ್ಗಿ ಕುಗ್ಗಿ ಬರ್ಬೇಕು.
ಹಾ, ಸಂಸ್ಕಾರ ಇಲ್ಲದವರೆಲ್ಲ.
ನಮಸ್ಕಾರ.
ನಾನು ನಿನ್ನ ಸಹಪಾಠಿಯ,
ಅಲ್ಲ,
ನಿನ್ನ ಮನೆಯ ನಿನ್ನ ಸರಿಸಮ. ನಮಸ್ಕಾರ. ಹೀಗೆ ನಿಮಗೆ ಹೇಳಿಕೊಟ್ಟದ್ದು
ಅಲ್ಲ, ನಾವು ಹೇಳಿಕೊಟ್ಟದಕ್ಕಿಂತಲೂ ಈ ಅಡ್ಡಡ್ಡ ಕಲಿಯವರೇ ಹೆಚ್ಚು ಮಗ.
ನಮಸ್ಕಾರ ಅಂತ ಎರಡು ಕೈ ಕೊಟ್ಟು ಮಾಡಬೇಕು. ಇದೀಗೆಲ್ಲ ಮಾಡಿದ್ದಲ್ಲ ಪ್ರಾರಂಭ ನಮಸ್ಕಾರ, ಅರ್ಧ ಅರ್ಧ ಕೈ ನಮಸ್ಕಾರ.
ಅದರಿಂದ ಸಂತೋಷ ಆಗ್ತದೆ ಅಂತ ನಾನು ಭಾವಿಸಿದ್ದೆ.
ಕೊಡ್ಲಿ, ಎಲ್ಲಿ ಕೊಡ್ಬೇಕಾಗಿಲ್ಲ.
ಇಲ್ಲ ಇಲ್ಲ, ಕೊಟ್ಟಿದ್ದು ತಪ್ಪಾಯ್ತು ಅಂತ ಆದ್ರೆ ಆಗ್ಲಪ್ಪ, ನಾನು ಬೇರೆ ರೀತಿಯ ನಮಸ್ಕಾರ ಮಾಡ್ತೇನೆ.
ಎಲ್ಲಿ ಯಾಕೆ ನಿಲ್ವಾ? ಹಾ ಹಾ,
ತಾಯಿ ನಮೋ ನಮಃ.
ಅಪ್ಪ
ಎರಡೂ ರೀತಿ ಕೈ ಜೋಡಿಸಿದ್ದೇನೆ.
ನಿಮಗೆ ಸಂತೋಷ ಆಗುದು.
ತಾಯಿ ನಮೋ ನಮಃ.
ಅವ ನನ್ನನ್ನು ಅಣಕ ಮಾಡುದು ನೋಡಿ.
ಅಣಕ ಮಾಡುದ?
ಹೌದಪ್ಪ.
ಏನು ಅಣಕ ಮಾಡಿದ್ದು?
ಅಂದ್ರೆ ನಾನು ಮದುವೆಯಾಗದಿರುವಂತ ಹೆಣ್ಣು, ನಾನು ನನ್ನ ತಾಯಿ ಅಂತ, ನಾನು ನಾಲ್ಕು ಮಕ್ಕಳ ತಾಯಿ ಹಾಗೆ ಕಾಣ್ತೇನೆ.
ಹಾ,
ಈಗ ನಿಜವಾಗಿ ಅದು ಮದುವೆಯಾಗದಿರುವಂತ ಹುಡುಗಿ ಹತ್ರ ಹೋಗಿ ಅದು ತಾಯಿ ಅಂತ ಹೇಳಿದ್ರೆ ಅವಳಿಗೆ ಬೇಸರ ಆಗ್ಲಿಕ್ಕಿಲ್ವಾ?
ಯಾರು ಹಾಗೆ ಹೇಳಲಿಕ್ಕಿಲ್ಲ, ನಿನ್ನ ಹೆಸರಿನಲ್ಲಿ ಹೇಳಲಿಕ್ಕೆ ಇಲ್ಲ ಅವರು, ಆಯ್ತಾ?
ಮತ್ತೆ ಹಾಗೆ ಹೇಳಲಿಕ್ಕಿಲ್ಲ.
ಮಾತ್ರ ಮಾತ್ರ ಅಲ್ಲ, ಹೆಣ್ಣನ್ನು ತಾಯಿ ಅಂತ ಕರೆಯಬಹುದು.
ಕರೆಯಬಹುದು,
ಏಳರ ಮಗುವನ್ನು ಎಪ್ಪತ್ತರ ವೃತ್ತಿಯನ್ನು ಅಮ್ಮ ಅಂತ ಕರೆಯುವುದಲ್ವಾ?
ಕರಿ ಕರಿ ಕರಿತಾರೆ.
ತಾಯಿ ಆಗುವಂತ ಅರ್ಹತೆ ಇದ್ದದಿದ್ರೆ ಹೆಣ್ಣೆ ಮಾತ್ರ.
ಆದ್ರೆ ಅವ ಕಟಕಿ ಆಡ್ತಾ ಹೇಳುದು
ಏ, ನಾ ನಮ್ಮ ಎದುರಿನಲ್ಲಿ ಹಾಗೆಲ್ಲ ಆಡ್ಲಿಕ್ಕಿಲ್ಲ.
ಯಾವ ಕಾರಣಕ್ಕೂ ಆಡುವುದಿಲ್ಲ ಗುರುಗಳೇ.
ಹಾ
ಆಗ ತಾಯಿ ಆ ದೇವಿ ನಮೋ ನಮಃ.
ತಾಯಿ ಅಂತ ಹೇಳ್ಬೇಕು.
ಒಂದು ಸಮಾಧಾನ ಆಯ್ತು ಅಂತಾದ್ರೆ ನನಗೂ
ಅಪ್ಪಯ್ಯ, ನಾನೆಂತದ್ದು ಇಲ್ಲೊಂದು ಮೂರು ಕೈ ಇಲ್ಲೊಂದು ಮೂರು ಕೈ ಕಟ್ಟಿಕೊಂಡಂತ ಇದು ಅಷ್ಟಭುಜ ಸಿಂಹವಾಹಿನಿ ಮಹಿಷಮರ್ದಿನಿಯ ನಾನು.
ಹಾ, ನಮ್ಮಲ್ಲಿ ದೇವಿ ಯಾರು?
ಯಾರು?
ನೀನೇ
ನಾನು ಅಲ್ಲಿ ಗದ್ದಿಗೆಯಲ್ಲಿ ಕೂತಂತ ಅಮ್ಮನವರು ದುರ್ಗಾ ಪರಮೇಶ್ವರಿಯ ನಾನು.
ಅಲ್ಲ. ದೇವಿ ಆಗುವ ಅರ್ಹತೆ ಇದ್ದದಿದ್ರೆ ನಿನಗೊಬ್ಬಳಿಗೆ ಅಂತ. ಮತ್ ಮತ್ತೆ ಮತ್ತೆ ಯಾರಾದ್ರೂ ನಾಲ್ಕು ಕೈ ಕಟ್ತಾರ?
ದಿವ್ಯ ದಿವ್ಯತೆ ನನ್ನಲ್ಲಿ ಇರ್ಬೋದು, ಅದಲ್ಲ.
ಹೌದೌದು, ದೇವಿ.
ಆದ್ರೆ ಅವ ಎಂತ ಹೇಳುದು ಅಂದ್ರೆ ಅಲ್ಲ, ನೀವು ಚೌಡಿ ಮಾರಿ ಅಂತ ಹೇಳುದು.
ಹಾ ಹಾ, ಏ ಹೌದಾ?
ಹಾ, ಹಾಗೆ ಹೇಳಲಿಕ್ಕಿಲ್ಲ.
ಅದಕ್ಕೆ ಏನ್ ಮಾಡೋದು ಈಗ? ಹಾ, ಹಾಗೆ ಹೇಳಲಿಕ್ಕಿಲ್ಲ.
ಆ ದೇವಿ ಅಂತ ಹೇಳಲಿಕ್ಕಿಲ್ಲ.
ಏ ಏ
ಆ ಜೌಡಿ ಇದೆಲ್ಲ ಹೇಳದೆ ಹೋದ್ರೆ
ಚೌಡಿ ಮಾಸ್ತಿ ಎಲ್ಲ ನಾನೇ ತಪ್ಪು, ಹಾಗೆ ಹೇಳಲಿಕ್ಕಿಲ್ಲ ನೀನು.
ಅಲ್ಲ. ಆ ಅಲ್ಲವೇ?
ಹಾ
ಆ ಇಲ್ಲಪ್ಪ, ಹಾಗಾದ್ರೆ ಅಪರಾಧ ಆಯ್ತು ಅಂತ ಆದ್ರೆ
ನೋಡ್ ನನ್ನ ಮಗಳು ಸಿಟ್ಟು ಬರುವಾಗ ಮಾತಾಡ್ಬೇಡ. ಹಾ
ಹ್ಮ್
ಅಮ್ಮ ನಮೋ ನಮ.
ನೋಡಪ್ಪಯ್ಯ, ಅಂದ್ರೆ ಈ ಕಣ್ಣು ಮುಖ ಕೈಕಾಲು ಯಾವುದು ಸರಿ ಇರದಿರೋದು ಈ ರಾಕ್ಷಸರಿಗೆಲ್ಲ ನಾನು ಅಮ್ಮ.
ಹಾ,
ಅಂದ್ರೆ ನನ್ನದೆಲ್ಲ ವಿಕಾರ ಆಗಿದೆ ಅಂತ ಹೇಳುದು
ರಾಕ್ಷಸ
ನಾನಾದ್ರೂ ಯಾಕಾದ್ರು
ನನ್ನ.
ಒಂದು ನಮಸ್ಕಾರ ಕೊಡ್ಲಿಕ್ಕೆ ಬರುದಿಲ್ಲ ನಿನಗೆ.
ಹಾಗೆ ಗುರುಪುತ್ರಿ, ಹಾಗೆ ಹೇಳುದು, ನನಗೆ ಅದೇ ಬೇಕಾದ್ರು.
ಹಾ
ಹೌದಾ?
ಆ ಗುರುಪುತ್ರಿ ನಾನು.
ಹಾ ಹಾ, ಗುರುಪುತ್ರ.
ನೀವು ಇವರೆಲ್ಲ ಮರೀತಾರಲ್ಲ ನಾವೇನು ಅಂತ, ನಾವೇ ನೆನಪೋಡು ನಾನು ಗುರುಪುತ್ರಿ.
ಹೌದೌದು. ಹಾ
ಹಾ. ಓ ಮಂದಗಮನೆ
ಎಂತ
ಮಂದಗಾಮಿನಿಯೇ
ಹಾ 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 ಹಾ
ಮಂದಗಾಮಿನಿಯೇ
ಹೇಗೆ
ದೈತ್ಯಕೋಟಿಯ ಇಂದು ಮಂದಗಾಮಿನಿ
ದೈತ್ಯ ಕೋಟಿಯ.
ಇಂದು ಕರುಣಾರಸದಿ ಪೊರೆ ಮಂದಗಾಮಿನಿ ಮಂದಗಾಮಿನಿ
ಹಾ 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 ಹಾ, ಈಗ ಎಷ್ಟು ಸಲ ಹೇಳಿದ್ರೆ ಕೇಳಲಿಕ್ಕೆ ಸಾಧ್ಯ.
ನೀವು ಹಾಕೋ ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ.
ದೈತ್ಯಕೋಟಿಯ ಕರುಣಾರಸದಿ ಪೊರೆ ಮುದದಿಂದ ಮನೆಗೈ ತಗುದು ಮಂದಗಾಮಿನಿ ಮುದದಿಂದ ಮನೆ ಕೈತೌದು. ಮಂದಗಾಮಿನಿ ಮಂದಗಾಮಿನಿ ಓ
ಯಾವ ರೀತಿ ನಮಸ್ಕಾರ ಕೊಟ್ಟರು ನನ್ನಿಂದ ಅಪರಾಧ ಆಯ್ತು, ತಪ್ಪಾಯಿತು ಅಂತ ಆದ್ರೆ ಹಾ ಇದುವೇ ಸರಿ.
ಯಾವುದು
ಮಂದಗಾಮಿನಿ ನಮೋ ನಮಃ.
ಮಂದಗಾಮಿ? ಹಾ, ಎಂತದಪ್ಪಯ್ಯ ಸಂತೋಷ ನಿಮಗೆ?
ಹೌದು,
ನಿಮಗೆ ಅವ ಎಷ್ಟು ದೊಡ್ಡ ಕುತಂತ್ರಿ ಅಂತ ನಿಮಗೆ ಇನ್ನೂ ಗೊತ್ತಾಗ್ಲಿಲ್ಲ.
ಮಂದಗಾಮಿನಿ
ಅವ
ಈಗ ಈಗ ಗುರುಗಳೇ,
ನಿಧಾನಗತಿಯಲ್ಲಿ ನಡೆಯುವಳು.
ಅಲ್ ಅಲ್ವೇ ಅಲ್ಲ, ಆ ರೀತಿಯಲ್ಲಿ ಮದಗಜ ಗಮನ ಅಂತ ನಾನು ಹೇಳಿದ್ದಲ್ಲ ಅವ.
ಆ ಆ
ಮಂದಗಾಮಿನಿ ಅಂತ ಯಾಕೆ ಹೇಳ್ತಾನೆ? ನಿಮ್ಮ ಮಗಳಿಗೆ ನನಗೆ ಹೇಳುದು ಹೌದಾ?
ಹಾ ಅಂದ್ರೆ
ಗ್ರಹಗಳಲ್ಲಿ ನೀವೊಬ್ಬ ಶುಕ್ರ, ಕವಿ ಅಂತ ಹೆಸರು ನಿಮಗೆ, ಹೌದಾ?
ಹೌದು, ಶುಕ್ರ. ಹಾ ಹೌದು ಹೌದು.
ಉಶನಸ್ಸು ಶುಕ್ರ ಗ್ರಹ ನೀವು.
ಹಾ ಹಾ ಹಾ
ಇನ್ನೊಬ್ಬ ಗ್ರಹ ಇದ್ದಾನೆ, ಶನಿ ಗ್ರಹ. ಅವನಿಗೆ ಮಂದ ಅಂತ ಮತ್ತೊಂದು ಹೆಸರು.
ಹೌದೌದು.
ಶನಿಗೆ ಮಂದ ಅಂತ ಕರೆಯುವುದು.
ಅವನು ನಿಧಾನವಾಗಿ ಕುಂಟುತ್ತಾ ನಡೆಯುದು.
ಇವ ಮಂದಗಾಮಿನಿ ಅಂತ ಹೇಳಿದ ಎಂತದ್ದು?
ಹಾ
ನೀವು ಶನಿಯ ಹಾಗೆ ನಡೆಯುವವರು. ಆದ್ರೆ ನನ್ನ ನನ್ನ ನನ್ನದು ಒಂದೂವರೆ ಕಾಲು ಅಂತ.
ಅಯ್ಯಯ್ಯೋ, ಹೊಸ ಎಲ್ಲ ಮುಹೂರ್ತ ಸರಿ ಇರುವುದಿಲ್ಲ, ಹಾಗೆಲ್ಲ ಮಾಡ್ತೋರ್ಸ್ಬೇಡ
ಆದ್ರೂ ಗುರುಗಳೇ ಅಭಿನಯ ನೋಡಿ ಗುರುಗಳೇ,
ಯಾವ ಮುಹೂರ್ತ ಆದ್ರೂ ನಿಮ್ ನೀವು ಹತ್ರ ಇದ್ದಾಗ
ಮುಹೂರ್ತ ಆಗುದಿಲ್ಲ, ಪ್ರಶ್ನೆ ಬೇರೆ.
ಮತ್ತೆ ಹೇಳುದು ಸರಿ ಅಲ್ಲ.
ಸರಿ ಅಲ್ಲ.
ಆ ನೆಲೆಯಲ್ಲಿ ನಾನು ಆಡಿದ್ದಲ್ಲ.
ಅವ ಅವ ಹೇಳುದು ನನ್ನ ಕಾಲು ಕುಂಟಾಗಬೇಕು ಅಂತ ಹೇಳುದು ಅವ.
ಆ ಇಲ್ಲ ಗುರುಗಳೇ,
ಏನ್ ಮಾಡೋದು ಈಗ?
ಅವ ಕೊಡಿ ಶಾಪ ಕೊಡಿ, ಶಾಪ ಕೊಡಿ, ಶಾಪ ಕೊಡಿ, ಶಾಪ ಕೊಡಿ.
ಆ, ಅಯ್ಯೋ ಗುರುಗಳೇ, ಇಲ್ಲ. ಆ ಆಗ ಹೇಳಿದ ರೀತಿಯಲ್ಲಿ ಗುರುಪುತ್ರಿ ವಂದಿಸಿಕೊಳ್ತಾ ಇದ್ದೇನೆ.
ಇನ್ನು ಮೇಲೆ ನಿಂತ್ಕೊಂಡು ಅವನ ಎದೆ ಬಾ ಬಾಗುದಿಲ್ಲ, ಬೆನ್ನು ಬಾಗುದಿಲ್ಲ.
ಆ ಬಿದ್ದೇ ಹೋದ್ರು ಗುರುಪುತ್ರಿ.
ನಿಮಗೆಲ್ಲ ಅಭ್ಯಾಸ ಆಗಿದೆ,
ಕೋಪಗೊಂಡವರು ತಾವಿದ್ದೀರಿ, ಹೆಚ್ಚೇನು
ಜೀವ ಜೀವ ತಲೆ ಎಲ್ಲ ದಪ್ಪ ಆಗಿರುವ ಇದ್ದದ್ದು.
ಎಲ್ಲ ದಪ್ಪಾಗಿದೆ. ಅವ ಬರುದು
ಯಾರು ಹಾಗೆ ನಾವಿದ್ದ ಸ್ಥಾನಮಾನ ಆ ನೆಲೆಯಲ್ಲಿ, ಆದ್ರೆ ನಿಮ್ಮ ಬಗ್ಗೆ ತಿಳಿದದ್ದು ನಾವು ನಿಮ್ಮನ್ನು ಎದುರು ಹಾಕಿಕೊಳ್ಳುವುದಕ್ಕೆ ಸಾಧ್ಯವೇ ಇಲ್ಲ.
ಹಾಗೆ ಹಾಗೆ ಹಾಗೆ. ಹಾ, ನಿನಗೆ ಇಷ್ಟು ಸಮಯದ ನಂತರ ಗೊತ್ತಾಯ್ತು
ಅಲ್ಲ, ಅದು ನನಗೆ ಇಲ್ಲಿವರೆಗೆ ತಿಳಿಲಿಲ್ಲ, ಈಗ ಗೊತ್ತಾಯ್ತು ಖಂಡಿತ ಹೌದು.
ನಿನ್ನ ನಡೆಯುವುದಿಲ್ಲ.
ನನ್ನದ್ದು ನಡೆಯುವುದಿಲ್ಲ ಅನ್ನೋದಕ್ಕಿಂತ ಹೆಚ್ಚಿನದ್ದಾಗಿ ನಿಮ್ಮೆದುರಿನಲ್ಲಿ ನಡೆಸಬಾರದು.
ಇದು ನಿಜವಾಗಿ
ನಡೆಸುವುದಲ್ಲ, ನನಗೆ ಎಲ್ಲ ನಡೆಸಬೇಕು ಅಂತದ್ದು ಹೇಳ್ಕೊಡ್ಬೇಕಾಗ್ತಿಲ್ಲ, ಆ ಸ್ಥಾನದಲ್ಲೇ ಕೂತಿದ್ದೇನೆ ನಾನು.
ಅಲ್ಲ, ಅಲ್ಲಲ್ಲಿ ಅಲ್ಲಲ್ಲಿ ನಡೆಸ್ತಾರೆ, ಆದ್ರೆ ನಮ್ಮಲ್ಲಿ ನಡೆಸುದು.
ಆದರೂ
ನಮ್ಮೆದುರು
ನಡೆಸಬಾರದು.
ನೀ ನಡೆಸಬೇಕು, ಬೇರೆಯವ್ರನ್ನ ನಡೆಸು. ಅಂದ್ರೆ
ಹಾಗೆ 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 ನಮ್ಮನ್ನು ಉದ್ಧರಿಸಿದವರು ನೀವಿದ್ದೀರಿ,
ನಿಮಗೊಂದು ಬದುಕನ್ನು ಕೊಟ್ಟದೆ ರಾಕ್ಷಸರು ಬದುಕು ಶುಕ್ರಾಚಾರ್ಯರಿಗೆ.
ಖಂಡಿತ ಹೌದು.
ಆ ಆ ಇದು ಕೃತಜ್ಞತೆ ಉಂಟು ಅಂತಾದ್ರೆ ಒಳ್ಳೇದು.
ಆದರೆ ಏನೋ ಅಚಾತುರ್ಯ ನಡೆದು ಹೋಗಿದೆ ಎನ್ನುವ ಕಾರಣಕ್ಕಾಗಿ ಕೋಪಗೊಂಡು ತಾವಿಲ್ಲಿ ಕುಳಿತಿದ್ದೀರಿ, ಅದು ಖಂಡಿತ ಸರಿಯಲ್ಲ.
ಸರಿ, ಮತ್ತೇನ್ ಮಾಡ್ಬೇಕು?
ನೀವು ಆಶ್ರಮಕ್ಕೆ ಬರಬೇಕು.
ನಮ್ಮ ಅಗತ್ಯ ನಿನಗೆಂತದುಂಟಾ? ನೀನು ಕೊಡುವಂತ ನಾಕಾಣೆ, ಆಮೇಲೆ ಒಂದು ಸಿದ್ಧಿ ಅಕ್ಕಿ, ಒಂದು ಒಂದು ತೆಂಗಿನಕಾಯಿ, ಇದಕ್ಕೆಲ್ಲ ಬೇಡುವವರು ನಾವು.
ಹಾ ಅಲ್ಲ
ಹೌದಾ? ಬೇಡುವವರು ನಾವು. ನೀನು ದೊಡ್ಡವ ನೋಡು, ನೀನು ಎತ್ತರದ ಸಿಂಹಾಸನದಲ್ಲಿ ಕೂತ್ಕೊಳ್ಳುದು, ನಾವು ಚೌ ಚೌಕ ಮನೆ ಕೂತ್ಕೊಳ್ಳುದು.
ಹೌದು, ಮನೆ ಮೇಲೆ ಕೂತ್ಕೊಳ್ಳು.
ನನ್ನಪ್ಪಯ್ಯ ಪಂಚಾಂಗ ಹರ್ಕು ಮುರುಕು.
ಅಲ್ಲ, ನನಗೆ
ನಮಗೆ ನಾವು ಗತಿಗೆಟ್ಟವರ, ನೀನು ಎಂತದಕ್ಕೆ ಹೋದ ನಮ್ಮಲ್ಲಿ ಕೈ ಕಾಲು?
ಅಲ್ಲಮ್ಮ, ಈಗ ಹೊಳೆಯಲ್ಲಿ ಮಳೆ ಹೊಯ್ದಾಗ ಉಂಟು, ಚೌಕ ಮಣೆ ನಾಲ್ಕಣೆ ನನಗೆ.
ಹಾ, ನಿನಗೆ ಗೊತ್ತಿಲ್ಲ, ಬ್ರಾಹ್ಮಣರು ಮನೆ ಮೇಲೆ ಕೂತ್ಕೊಳ್ಬೇಕು ಅಂತಿಲ್ಲ.
ಹ ಹ
ಚೌಕದ ಮನೆ ಎದುರಿಟ್ಟುಕೊಂಡು ಬ್ರಾಹ್ಮಣರು ಹಿಂದೆ ಕೂತರು ಬ್ರಾಹ್ಮಣರು ಬದುಕುತ್ತಾರೆ, ಗೊತ್ತುಂಟ ನಿನಗೆ?
ಅರಸು ಅರಸು ಕಲ್ಲು ಮೇಲೆ ಕೂತ್ರು ಸಿಂಹಾಸನ ಆಗುದಿಲ್ವಾ?
ಆಗುತ್ತದೆ. ಬ್ರಾಹ್ಮಣ ಅಲ್ಲ,
ಬ್ರಾಹ್ಮಣರು ನೆಲದ ಮೇಲೆ ಕೂತ್ರು ಸಾಕಾಗುತ್ತದೆ.
ಮನೆ ಮೇಲೆ ಅಕ್ಕಿ ತಿರುಗಿಸಿಯೂ ನಾವು ಬೇಕಾದಷ್ಟು ಬದುಕಿಯು.
ಕೌ ಕೌ ಕೌಡೆ
ನಮಗೆ ಬದುಕು
ಕೌಡೆ ಬೇಕು ಅಂತಿಲ್ಲ, ಅಕ್ಕಿ ತಿರುಗಿಸ್ತೇವೆ ನಾವು.
ಹಾ ಹಾ ಹಾ
ನಮಗೆ ಬದುಕುವುದಕ್ಕೆ ಇದ್ದಷ್ಟು ದಾರಿ ಬೇರೆ ಯಾರಿಗೂ ಇಲ್ಲ ಅಲ್ಲ ಮಗಳ?
ಒಂದು ಕೆಲಸ ಮಾಡುವ ಅಪ್ಪಯ್ಯ, ನಮಗೆ ಇವರ ಸಾವಾಸ ಬೇಡ, ನಾವು ದೇವಲೋಕ ಹೋಗುವ.
ಹಾ, ನಾವು ಹೋಗುವ,
ಹಾ ಹಾ. ಗುರುಗಳೇ, ಆ ಮಾತು ಆಡಬಾರದು, ಬಿಟ್ಟು ಹೋಗ್.
ಇಬ್ರು ಹೋಗ್ತೇವೆ ನಾವು, ಇಬ್ರು ಹೋಗ್ತೇವೆ ಈಗ.
ನಮಗೆ ಬೇಡಿಕೆ ಉಂಟು, ನಮಗೆ ಬೇರೆ ಕಡೆಯೂ ಕರೆಯುವವರಿದ್ದಾರೆ.
ನಿಮಗೆ ಬೇಡಿಕೆ ನಿಮಗೆ ಬೇಡಿಕೆ ಇರಬಹುದು, ಆದ್ರೆ ನಿಮ್ಮ ಅನಿವಾರ್ಯತೆ ನಮಗಿದೆ ಖಂಡಿತವಾಗಿ.
ನಾವು ನಾವು ಹಾ
ಅದರಲ್ಲೂ ನೀವೀರ್ವರು ಒಟ್ಟಾಗಿ ಹೊರಟ್ರಿ ಅಂತ ಆದ್ರೆ ಸಾಧ್ಯವೇ ಇಲ್ಲ.
ಆ
ಯಾಕೆ? ನಮ್ಮನ್ನು ಉದ್ಧರಿಸಿ ಬದುಕನ್ನು ಕೊಟ್ಟವರು ನೀವಿದ್ದೀರಿ.
ಹಾ ಹೇಗೆ ನಮ್ಮ ವಿಶೇಷತೆ?
ಆ ನೆಲೆಯಲ್ಲಿ ಬಿಟ್ಟು ವಿಶೇಷತೆ ಅಂತ ಹೇಳಿದ್ರೆ ಒಂದು ರೀತಿ ಗೇರಣ್ಣಿದ್ದಾಗೆ ಮಾತೇ ಇಲ್ಲ.
ನಮ್ಮ ವಿಶೇಷತೆ ಎದ್ದು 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 ಅವ ಅವ ಹೇಳಿದ ಉಂಟು, ಇಲ್ಲ ಗೆರಡು ಹೇಳ ಹೇಳ ಹೇಗೆ
ಈ ಗೇರು
ಅದು ಮಾಡುವಾರ, ಅದು
ಒಂದು ತೋರಿಸ್ಬಿಡೋಣ ಅಂತ ನಿರ್ಧಾರ ಮಾಡಿದೆ ನಾನು.
ಅವ ಮಾವಿನ ಮರ ಮಾವಿನ ಮರ ತೋರಿಸಿ ಗೇರು ಮರ ಅಂತ ಹೇಳಿದ್ರು ಹೇಳ್ದ.
ನಿಮಗೆ ಗೊತ್ತಾಯ್ತು ಅವ ಎಂತದಕ್ಕೆ ಹಾಗೆ ಹೇಳಿದ ಅಂತ ಹೇಳಿ?
ಹ
ಅವನ ಒಂದು ಮಾತೇ ಕಡಿಮೆ, ಆದ್ರೆ ಒಂದೊಂದು ಮಾತಲ್ಲೂ ನಮ್ಮನ್ನು ಚುಚ್ಚುತ್ತಾ ಇದ್ದಾನೆ.
ಹ ಎಂತದ್ದು ಮಗ ಚುಚ್ಚುವುದು
ನೀವು ಗೇರು ಹಣ್ಣಿನ ಹಾಗೆ ಅಂತ ಹೇಳಿದ.
ಅಂದ್ರೆ?
ಬೇಕಾದ್ರೆ ನೋಡಿ, ಯಾರು ಯಾವ ಹಣ್ಣು ಬೇಕಾದ್ರೂ ತಿನ್ನಿ, ಯಾವ ತೊಂದರೆ ಇಲ್ಲ.
ಹ ಹಾ ಹಾ
ತಿಂದ ಕೈಯೋ ಬಾಯಿಯೋ ಮಾತ್ರ ಅದರ ಪರಿಮಳ ಬರ್ಬೋದು.
ಹೌದು, ತಿಂದ್ರೆ
ಆದ್ರೆ ಗೇರು ಹಣ್ಣು ತಿನ್ನಿ, ಮೈಯ ಬೆವರು ಅದರದ್ದೇ ವಾಸನೆ ಬರುದು. ಅಂದ್ರೆ ನಾವಷ್ಟು ವಾಸನೆ ಬರುವವರು ಅಂತ ಹೇಳುದು. ಹ್ಮ್, ನೀವು ನೀವು ಗೇರಹಣ್ಣಿನ ಹಾಗೆ ಅಷ್ಟು ವಾಸನೆ.
ಹೌದಾ?
ನೀವು ಕೆಲವು ಮಾತ್ರ ಆಡಬಾರದು ತಾವು
ಮಗ, ಇನ್ನು ಸ್ವಲ್ಪ ಎತ್ತು ಮಗ.
ಗುರುಗಳೇ, ಹಾಗೆ ತಪ್ಪು ಭಾವಿಸಬಾರದು. ಈಗ ಒಬ್ಬರ ಕುರಿತಾಗಿ ಆಕ್ಷೇಪ ಮಾಡಬೇಕು ಅಂತಾದ್ರೆ ಎಲ್ಲಾ ನೆಲೆಯಲ್ಲೂ ಮಾಡುವುದಕ್ಕೆ ಸಾಧ್ಯತೆ ಉಂಟು.
ಮತ್ತೆ ಮತ್ತೆ ಗೇರಹಣ್ಣು ಅಂತ ಕೇಳಿದೆ.
ವಿಶೇಷತೆ ಅಂತ ಹೇಳಿದ್ದದಕ್ಕಾಗಿ ಈಗ ಯೋಚನೆ ಮಾಡಿ, ಎಲ್ಲಾ ಹಣ್ಣುಗಳಿಗೆ ಬೀಜ ಇರುವುದು ಒಳಗಡೆ, ಹೌದಾ?
ಹಾ, ಏನು ಆ ಹಣ್ಣಿನೊಳಗಡೆ? ಹೌದು.
ಈ ಗೇರಣ್ಣಿಗೆ ಬೀಜ
ಹಣ್ಣಿನ ಹೊರಗೆ, ಹಣ್ಣಿನೊಳಗೆ
ಆ ನೆಲೆಯಲ್ಲಿ ನೀವು ವಿಶೇಷತರು ಅಂತ ಹೇಳಿದ್ದು ನಾನು.
ಆ ನೀವೆಲ್ಲ ಸಾಮಾನ್ಯ ಹಣ್ಣುಗಳಂತೆ, ನಾವು ಮಾತ್ರ ವಿಶೇಷ,
ವಿಶೇಷ ಅದಕ್ಕೆ ಆ ಉದಾಹರಣೆಯನ್ನ ನೀಡಿ.
ಅಲ್ಲ, ಈಗ ನಾವ ನಾವೆಲ್ಲ ಬಿಟ್ಟವರು ಅಂತ ಆಗುದಿಲ್ಲ ಅಲ್ಲ?
ಸ್ವಲ್ಪ ಪ್ರತ್ಯೇಕ ಅಂತ ಹೇಳಿದ್ದವ.
ಪ್ರತ್ಯೇಕ ಪ್ರತ್ಯೇಕ.
ಅವ ಅವನು ತಪ್ಪು ಹೇಳ್ಕೊಂಡು ನಾವು ಸರಿ ಆಗ್ತದೆ.
ಅಂತ ಮಹಾತ್ಮರು ತಾವು ಎನ್ನುವ ನೆಲೆಯಲ್ಲಿ ಏನೋ ಆದದ್ದಾಗಿ ಹೋಯಿತು.
ಹಾ ಹಾ ಹ್ಮ್
ಅದು ಆದ್ರೆ ಒಂದಪ್ಪಯ್ಯ, ಎಲ್ಲಾ ಹಣ್ಣುಗಳಿಗೆ ಬೆಲೆ, ಹಣ್ಣುಗಳ ಬೀಜಕ್ಕೆ ಬೆಲೆ ಇಲ್ಲ.
ಹಾ ಬೆಲೆ ಇಲ್ಲ.
ಗೇರು ಹಣ್ಣಲ್ಲಿ ಹಣ್ಣಿಗೆ ಬೆಲೆ ಇಲ್ಲ, ಬೀಜಕ್ಕೆ ಬೆಲೆ ಇಲ್ಲ.
ಆ ಅದರಷ್ಟು ಬೆಲೆ ಯಾವುದಕ್ಕೂ ಇಲ್ಲ.
ನಮಗೆ ಬೆಲೆ ಇಟ್ಟಿದ್ದಾರೆ, ಬೆಲೆ ಇಟ್ಟಿದ್ದಾರೆ, ಹೊರಗಿಟ್ಟರು ಬೆಲೆ ಇಟ್ಟಿದ್ದಾರೆ.
ತೊಂದರೆ ಇಲ್ಲ.
ಹಾಗಾದ್ರೆ ನಾವು ಬೇಕಾ ನಿನಗೆ?
ಹೌದು, ಬರಲೇಬೇಕು.
ಬೇಕೇ ಬೇಕಾ? ಹಾಗಾದ್ರೆ ನನ್ನ ಷರತ್ತು ಒಂದುಂಟು. ಷರತ್ತು ಕೇಳ್ತೀಯಾ?
ಏನಾಗಬೇಕು ಅಂತ ಹೇಳಿ ಖಂಡಿತ ಕೇಳ್ತೀನಿ.
ವರಿಸುವೆನು ನಾನಾವ ಪುರುಷನನ್ನು,
ವರಿಸುವೆನು ನಾನ್ಯಾವ ಪುರುಷನ,
ಅವನು ಲಯಿಸಿ
ನಿನ್ನ ಮಗಳು
ಚರಣ ಸೇವಕ ಆಗಿ
ಚರಣ ಸೇವಕಳಾಗಿ
ಅವಸಾನ ಪರ್ಯಂತ ಇರಲು
ಅವಸಾನ ಪರ್ಯಂತ
ಇರಲು ಶರ್ಮಿಷ್ಠೆ ಸತ್ವದಲ್ಲಿ ಪುರಕ್ಕೆ ನಾವಹೆನು.
ಪುರಕ್ಕೆ.
ನಾ ಬಯಲು ಎನಲು ಆ
ಅಯ್ಯ ವೃಷಭನುವ, ನಿನ್ನ ಮಗಳು ಮಾಡಿದಂತ ಅಪರಾಧ ಎಷ್ಟು ದೊಡ್ಡದು ನನಗೆ ಚೆನ್ನಾಗಿ ಅರಿವಿದೆ.
ತಾಯಿ, ಹ,
ಅದಕ್ಕೆ ನೀನು ಶಿಕ್ಷೆಯನ್ನು ಅನುಭವಿಸಬೇಕಾಗಿದೆ.
ಖಂಡಿತ ಶಿಕ್ಷೆ ಅನುಭವಿಸೋದಕ್ಕೆ ಸಿದ್ಧ ಇದ್ದೇನೆ.
ಸರಿಯಾಗಿ ಕೇಳು, ನಾಳೆಯ ದಿವಸ ನನ್ನಪ್ಪ ನನಗೆ ಮದುವೆ ಮಾಡಿಸುತ್ತಾನೆ.
ಆ ಆ ಮದುವೆ
ಅಲ್ಲಪ್ಪಯ್ಯ?
ಹಾ ಹೌದೌದು,
ಅಲ್ಲ, ನಿಮಗೆ ಮದುವೆ ಮಾಡಿಸ್ತಾರ?
ಇಲ್ಲ, ನಾನು ಓಡಿ ಹೋಗ್ತೇನ ಯಾರೊಟ್ಟಿಗಾದ್ರೂ?
ಅಲ್ಲ,
ಅಲ್ಲ ಕೇಳುದು ನೋಡಪ್ಪಯ್ಯ, ಮದುವೆ ಮಾಡಿಸ್ತಾನ ಅಪ್ಪಯ್ಯ?
ಪ್ರಶ್ನೆ ಮಾಡ್ಲಿಕ್ಕಿಲ್ಲ.
ಆಯ್ತು.
ಅಪ್ಪ ಮದುವೆ ಮಾಡಿಸ್ತಾನೆ.
ಹಾ ಆಗುತ್ತೆ.
ಅಲ್ಲ, ನಾನು ಮದುವೆಯಾಗುತ್ತೇನೆ, ನಾನು ನನ್ನ ಗಂಡನ ಮನೆಗೆ ಹೋಗುತ್ತೇನೆ.
ಗಂಡನ ಮನೆಗೆ ಹೋಗ್ತೀರಾ?
ಇಲ್ವಾ, ನನ್ನ ಗಂಡನ ಮನೆ ಅಲ್ಲಿಯೇ ನನಗೆ ಇಟ್ಕೊಳ್ತೇನೆ. ಇದ್ದದಕ್ಕೆ
ನಾ ಮದುವೆ ಆಗೋದು ಕುರಿತಾಗಲ್ಲ ನಾನು ಸ್ವಲ್ಪ ಯೋಚನೆ ಮಾಡ್ತಾ ಇದ್ದದ್ದು.
ನಿನಗೆಂತದೆ ಚಿಂತೆ?
ಇದು ಕಲ್ಪನೆ.
ನಾನು ನನ್ನ ಗಂಡನ ಮನೆಗೆ ಒಬ್ಬಳೇ ಹೋಗುವುದಲ್ಲ, ನನ್ನ ಗಂಡನ ಮನೆಗೆ ನಿನ್ನ ಮಗಳಾದ ಶರ್ಮಿಷ್ಠೆಯು ಬರತಕ್ಕದ್ದು.
ಮತ್ತೆ ಆ
ಅದು ನನ್ನ ಮಗಳ ನನ್ನ ಮಗಳ ಗುಣ ಅಂತ ಹೇಳಿದ್ರೆ ಹಾಗೆ.
ಸಂತೋಷ ಆಯ್ತು.
ಹಾ ಹೌದಾ?
ಇಲ್ಲಿವರೆಗೆ ಯಾವುದೋ ಒಂದು ವಿರೋಧ ಕಟ್ಟಿಕೊಂಡು ಈ ರೀತಿ ಆಡ್ತಾ ಇದ್ದಾರೆ ಎನ್ನುವುದಾಗಿ ನಾನು ಭಾವಿಸಿದ್ರೆ ಎಂತ ವಿಶಾಲ ಹೃದಯ ತಾಯಿ,
ಹಾ ಹಾ ಯಾವ ಹೆಣ್ಣಾದ್ರೂ ಮತ್ತೊಬ್ಬ ಹೆಣ್ಣು ತನ್ನ ಗಂಡನ ಮನೆಗೆ ಬರಲಿ ಅಂತ ಹೇಳ್ತಾಳ.
ಸಾಧ್ಯವೇ ಇಲ್ಲ.
ಆ ಮಟ್ಟಿಗೆ ನನ್ನ ಮಗಳು
ಯಾಕೆಂದ್ರೆ ಒಡನಾಡಿಯಾಗಿ ಇದ್ದವರು ನಾವು. ತಾನು ಯಾರ ಜೊತೆಯಲ್ಲಿ ಹೋಗುತ್ತೇನೋ ಅಲ್ಲಿವರೆಗೆ ನಿಮ್ಮ ಮಗಳೂ ಬರಬೇಕು ಎನ್ನುವ ವಿಶಾಲ ಹೃದಯ.
ನಾ ನನ್ನ ಮಗಳು ವಿಶಾಲ ಹೃದಯ.
ಖಂಡಿತ ಹೌದು. ಇನ್ನೊಂದು ಇನ್ನೊಂದು ನಮಸ್ಕಾರ, ಇನ್ನೊಂದು
ಇಲ್ಲಿ ಎಂತಾಗುತ್ತ ಉಂಟು?
ನೀನ್ ನೀನ್ ಹೇಳಿದೆಯಲ್ಲ,
ಹೇಳಿದ್ರಲ್ಲ, ಯಾರ ಜೊತೆ ಮದುವೆ ಆಗಿ ಮದುವೆ ಆಗುತ್ತೇನೋ ಅವ್ರ ಜೊತೆಯಲ್ಲಿ ಕಳಿಸಿಕೊಡಬೇಕು ಎನ್ನ ಮಗಳನ್ನು,
ಅಲ್ಲ, ಅಂದ್ರೆ ಈಗ ನೀವು ಇಬ್ರು ಅಪ್ಪಂದಿರ ಎಂತ ತೀರ್ಮಾನ ಎಂತದ್ದು ನಿಮ್ಮದು?
ಅಂದ್ರೆ ನೀನು ಯಾರನ್ನು ಮದುವೆ ಆಗುತ್ತೀಯೋ ಅವನನ್ನೇ ಅವನ ಮಗಳು ಮದುವೆ ಆಗ್ಲಿ ಅಂತಲ್ವ?
ನನ್ನ ಮಗಳನ್ನ ಕಳುಹಿಕೊಡಬೇಕು,
ನಿನ್ನ ಮಗಳು ನನ್ನ ಗಂಡನನ್ನೇ ಅಪ್ಪಯ್ಯ ಯಾರು ಹೇಳಿದ್ದು?
ಮದುವೆ ಆಗಬೇಕು. ಅಲ್ಲಿ ನೀವು ಅದೇ ಹೇಳಲ್ಲ
ನೀ ಹೇಳಿದ
ಈಗ ನಮಗಿಬ್ಬರಿಗೂ ಒಬ್ಬನೇ ಗಂಡ. ಆಹಾ, ನಿಮಗೆ ಹೇಳಿದ್ಯಾರು?
ಹಾ?
ಅಲ್ಲಿ
ಅಲ್ಲ, ನೀ ಹೇಳಿದ ಹಾಗಾಗ್ಲಿಲ್ವಾ?
ಈಗ ಅವಳು ಬರಬೇಕು ಅಂತ ಹೇಳಿದ್ರೆ ಸವತಿಯಾಗಿ ಬರಬೇಕು ಅಂತ ಹೇಳಿದ್ಯಾ?
ಮತ್ತೆ
ನನ್ನ ಜೊತೆಗೆ ಅವಳು ಬರಬೇಕು ಹೇಗೆ?
ಹೇಗೆ
ದಾಸಿಯಾಗಿ ಬರಬೇಕು.
ನೀ ಅಂದ್ರೆ ಸೇರ್ಸಿ ಹೇಳ್ಬೇಕಿತ್ತ ಬೇಡವಾ?
ನಿಮಗೆ ಅಷ್ಟು ಅವಸರ ಏನು? ಏಳು ತಿಂಗಳು ಹುಟ್ಟಿದಾಗೆ
ಸಂತೋಷ ಆದದ್ದು ನಮ್ಗೆ.
ಅವನಿಗೆ ಅದ್ರ ಅವಸರ ಆಗಲಿ, ನಿಮಗೆ ಎಂತದ್ದು?
ನೀ ಅಧ್ಯಾಹಾರ ಎಲ್ಲ ಬಿಡ್ಬೇಡ, ಸೇರ್ಸಿ ಹೇಳು ನೀನು.
ಶರ್ಮಿಷ್ಠೆಯು
ಹಾ
ಆ
ನನ್ನ ಗಂಡನ ಮನೆಗೂ ನನ್ನ ದಾಸಿಯಾಗಿ ಬರಬೇಕು.
ಆ
ಹಾ ಹೇಳ್ತಾನ?
ಸವತಿಯಾಗಿ ಅಲ್ಲ, ದಾಸಿಯಾಗಿ.
ಹಾ ಹೌದು.
ಎಲ್ಲಿಯ ತನಕ?
ಎಲ್ಲಿಯ ತನಕ?
ಸಾಯುವ ತನಕ ದಾಸಿಯಾಗಬೇಕು.
ಮತ್ತೆ
ಯಾರು ಸಾಯುವಲ್ಲಿವರೆಗೆ?
ಅಪ್ಪಯ್ಯ, ಅಂದ್ರೆ ನೀವು ಸಾಯುವುದು ಯಾವಾಗ ಕೇಳುದವ? ಕೊಡಿ ಕೊಡಿ ಕೊಡಿ, ಶಾಪ ಕೊಡಿ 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 ಕೊಡಿ.
ಶಾಪ ಅಲ್ಲ ಮಗ, ನೀನು ಹಾಗೆ ನೀನು ಹಾಗೆ ಮಾಡ್ತೀನಿ ನೀನು, ಅವನಿಗೆ ಸರಿ ಅರ್ಥ ಆಗುದಿಲ್ಲ.
ಎಂತದ್ದು? ಹಾ,
ನಿನ್ನ ಮಗಳು ಸಾಯುವಲ್ಲಿವರೆಗೆ ದಾಸಿ ಆಗಿರ್ಬೇಕು ನೀ ಹೇಳಲಿಕ್ಕೆ ಆಗುದಿಲ್ವಾ?
ಅದ
ಸಾಯುವವರೆಗೆ ಇರ್ಬೇಕು ಅಂತ ಯಾರು ಸಾಯುವವರೆಗೆ ಕೇಳ್ತಾರೆ ಕೇಳ್ತಾರಲ್ವಾ?
ನಾನು ಸಾಯ್ಲಿಕ್ಕೆ ಉಂಟ?
ನನ್ನ ಮಗಳು ನೀ ಸತ್ತ ನಾ ಸತ್ತಾಗಲ್ವಾ?
ಹಾ, ಯಮನನ್ನು ತಡೆದಾದ್ರೂ ನನ್ನನ್ನು ಉಳಿಸ್ಲಿಕ್ಕಿಲ್ವ ನೀವು?
ಮತ್ತೆ ಯಮಪಾಶ ಬಿಡ್ಲಿಕ್ಕಿಲ್ಲ,
ಮತ್ತವ ಹಾಗಿರುವಾಗ ನಾನು ಸಾಯುವ ಯೋಚನೆ ಮಾಡಬಹುದವ?
ಮಾಡ್ಲಿಕ್ಕಿಲ್ಲ.
ಅಲ್ಲ, ಈಗ ಅಪ್ಪ ಮತ್ತೆ ಪ್ರಶ್ನೆ ಮಾಡಿದ್ರೆ ಆಕ್ಷೇಪ ಆದೀತು.
ನಿನ್ನ ಮಗಳು ಸಾಯುವ ತನಕ ನನ್ನ ದಾಸಿಯಾಗಿರ್ಬೇಕು.
ಹಾ, ಆಗ ಈಗಲೇ ಅರಮನೆಗೆ ಹೋಗುತ್ತೇನೆ, ಮಗಳಲ್ಲಿ ವಿಷಯವನ್ನು ತಿಳಿಸ್ತೇನೆ.
ಹಾ ಹಾ,
ಹ್ಮ್
ಆಕೆ ಒಪ್ಪಿದ್ಲು ಅಂತಾದ್ರೆ ತಂದು ಈಗಲೇ ಒಪ್ಪಿಸ್ತೇನೆ.
ಹ್ಮ್ ಹ್ಮ್
ಅಲ್ಲ ಸರ್ ಸರ್ ಸರ್, ಎಂತ ಮಾಡು ಎಂತ ಮಾಡು ಕೇಳುದು.
ಮಗಳಲ್ಲಿ ಹೋಗಿ ಕೇಳ್ತೇನೆ, ಮಗಳು ಒಪ್ಪಿದ್ರೆ ತಂದು ಒಪ್ಪಿಸ್ತೇನೆ.
ಯಾವ ಜಾತಿ ಅಪ್ಪನ ನೀನು? ಮರ್ಯಾದೆ ಉಂಟೇನ ನಿನಗೆ? ಭಾಷೆಯಲ್ಲದ ಸಂತಾನದವನೇ.
ಹೌದೇ?
ಮಗಳು ಒಪ್ಪಿದ್ರೆ ಆನೆ ತಂದಿಡುದ?
ಹಾ
ನೀ ಒಬ್ಬ ಅಪ್ಪ ಆಗಿ ಮಗಳು ಹೇಳುವ ಮಾತು ಕೇಳುವಂತ ಅಪ್ಪನೇನ ನೀನು?
ಹಾ
ಯಾವ ತಲೆ ಕೆಟ್ಟ ಅಪ್ಪ ಕೇಳ್ತಾನ?
ಹೌದು.
ಸರಿದ್ದ ಅಪ್ಪ ಮಕ್ಕಳ ಮಾತು ಕೇಳ್ತಾನ?
ಮಗಳ ಮಾತನ್ನು ಕೇಳುವ ಅಪ್ಪ ಇದ್ದರಷ್ಟು ಸತ್ತರಷ್ಟು ಅಲ್ವಾ?
ಅವ ಬೆಪ್ಪ ಅವ.
ಹೌದು.
ಮತ್ತೆ ಮಕ್ಕಳ ಮಾತೆಲ್ಲ ಕೇಳ್ತಾನೆ.
ಹಾ
ಈ ಈ ಅಪ್ಪ ಮಕ್ಕಳ ಜೋಡಿ ನೋಡಿದ್ರು ಅಯ್ಯೋ ನೀನು.
ಅಲ್ವಾ?
ಕೇಳಬಾರ್ದು. ಯಾವ ಯಾವ ಅಪ್ಪನ ಮಕ್ಕಳ ಮಾತು ಕೇಳಬಾರ್ದು.
ಕೇಳಬಾರ್ದು, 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 ಕೇಳಬಾರ್ದು.
ಗುರು ಗುರುಗಳೇ, ಉಳಿದ ಯಾವ ಅಪ್ಪಂದಿರು ಕೇಳಬಾರ್ದು.
ಹಾ ಹಾ
ನೀವು ಮಾಡ್ತಾ ಇದ್ದದ್ದೇ
ಮಗ
ಅವ ಈಗ ನಮಗೆ ಹೇಳುದ,
ಅಂದ್ರೆ ನಾನು ನಿನ್ನ ಮಾತು ಕೇಳ್ತಾ ಇದ್ದೇನೆ ಅಂತ.
ಉಳಿದ ಯಾವ ಅಪ್ಪನೂ ಮಕ್ಕಳ ಮಾತು ಕೇಳಬಾರದು.
ಆದರೆ ಯಾಕೆ?
ನೀವು ಕೇಳಬಹುದು. ನಾನಾಡುವುದು ಮಾತಾ
ದೇವರನ್ನೆಲ್ಲ ಯಾವನಾದ್ರೂ ಒಬ್ಬ ನೀವು ಮಾಡುದು ಮಾತು ಅಂತ ಹೇಳಿದ್ರೆ,
ಅಲ್ಲ? ಯಾವ ಯಾವ ಎಂತ ಮಾಡುದ
ಯಾವನಾದ್ರೂ ಒಬ್ಬ
ನಿನ್ನ ಯಾರಿಗೆ ಗೊತ್ತದೆ?
ಹೇಳಿದ್ರೆ ಅವ್ರ ದಾಸನಾಗಿ ನಾನಿರ್ತೇನೆ.
ನಾನಾಡುವುದು ಶಾಸ್ತ್ರ.
ಅದು ಕೇಳಿದ್ದು ನಾನು.
ಆ ಅದೇ ನನ್ನಪ್ಪ ನನಗೆ ಕಲ್ ನಾನು ಶಾಸ್ತ್ರವೇತ್ತಳು. ಶಾಸ್ತ್ರವೇತ್ತನ ಮಾತನ್ನು ಮ- ಅಪ್ಪ ಕೇಳಬಹುದು, ಕೇಳಬಹುದು. ಮಕ್ಕಳ ಮಾತು ಬಾರಿಷವಾದದ್ದು, ಆ ಮಾತು ಕೇಳಬಾರ್ದು.
ಕೇಳಬಾರ್ದು.
ನಿನ್ನ ಮಗಳಾಡುದು ನಿನಗೆ ನಿನ್ನ ಮಗಳು ಒಂದಾದ್ರು ಶಾಸ್ತ್ರ ಗೊತ್ತುಂಟಾ?
ಇಲ್ಲ, ಅದಕ್ಕೆ ಅಲ್ವ ನಾನು ಈಗ ಹಾಗೆ ಹೇಳಿದ್ದು.
ಹಾ,
ನೀವು ಆಡಿದ
ಮಗಳು ಒಪ್ಪಿದ್ರೆ ಅಲ್ಲ, ಒಪ್ಪಿಸಬೇಕು.
ನಮ್ಮ ಒಪ್ಪಿಸಬೇಕು.
ಮಾತಲ್ಲ ಅಂತ ಹೇಳಿದ್ದದಕ್ಕೆ ನಾನು.
ಅವಳ ಹತ್ರ ಕೇಳಲಿಕ್ಕಿಲ್ಲ.
ಹಾ ಹಾ ಆಗಲಿ, ಈ ಕ್ಷಣವೇ ಹೋಗಿ ಆ ಪ್ರಯತ್ನ ನಾನು ಮಾಡಿ ಆ ಕೆಲಸ ಹೋಗ್ಲಿಕ್ಕೆ.
ಅವಳಿಗೆ ಒಪ್ಪಿಗೆ ಇರ್ಲಿ ಇಲ್ಲದೇ ಇರ್ಲಿ, ನೀನು ಯಾಕೊಂಡು ಬಂದು ನನ್ನ ದಾಸಿಯಾಗಿ ನಿಮಗೆಲ್ಲ ಕಲಿಸಿಕೊಡ್ತೇನೆ ನಾನು. ಹಾ.
ಯಾರು ಇಲ್ಲದೆ ಶಾಪ ಕೊಡ್ತಾರೆ.
ಹಾ.